ನಮಸ್ಕಾರ ಬಂಧುಗಳೇ ಇದೇ ಹನ್ನೆರಡನೇ ತಾರೀಕು ರಂದು ವಿವಿಧ ರೈತರ ವತಿಯಿಂದ ಹಾಗೂ ರೈತ ಸಂಘ ವತಿಯಿಂದ ಏನು ಈ ಕಬ್ಬು ಬೆಳೆದಂಥ ರೈತರಿಗೆ ಒಳ್ಳೆ ರೀತಿಯಿಂದ ಬೆಂಬಲ ಬೆಲೆ ಕೊಡಬೇಕಂತ ಈ ರೈತ ಸಂಘ ವತಿಯಿಂದ ಈ ಒಂದು ಪ್ರತಿಭಟನೆ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ ಅಂದು ಬೆಳಗ್ಗೆ ಹನ್ನೆರಡನೇ ತಾರೀಕು ಹನ್ನೊಂದು ಗಂಟೆಗೆ ರಾಜ್ ಏನ ಶಾಲೆ ಇದೆ ಬೈಪಾಸ್ ನಲ್ಲಿ ಅಲ್ಲಿ ಆ ಒಂದು ಸ್ಥಳದಲ್ಲಿ ಈ ಹೋರಾಟವನ್ನು ರೈತ ಎಲ್ಲಾ ಬಾಂಧವರು ಈ ಒಂದು ಹೋರಾಟ ಹಮ್ಮಿಕೊಂಡಿದ್ದಾರೆ ಆ ಒಂದು ಹೋರಾಟಕ್ಕೆ ನಾನು ಅಂದ್ರೆ ಹುಮ್ನಾಬಾದ್ ಮತ್ತು ಕ್ಷೇತ್ರದ ಶಾಸಕನಾಗಿ ಹಾಗೂ ಒಂದು ರೈತನಾಗಿ ಈ ಒಂದು ಹೋರಾಟದಲ್ಲಿ ನಾನು ಕೂಡ ಪಾಲ್ಗೋತಾ ಇದ್ದೀನಿ ಹಾಗೂ ನಮ್ಮ ಪಕ್ಷದ ಎಲ್ಲ ಪದಾಧಿಕಾರಿಗಳು ಎಲ್ಲ ಕಾರ್ಯಕರ್ತ ಬಾಂಧವರು ಕೂಡ ಈ ಒಂದು ಹೋರಾಟದಲ್ಲಿ ಪಾಲ್ಗೊಳ್ತಾ ಇದ್ದಾರ ಇದೇನು ಯಾವುದೇ ಒಂದು ಪಕ್ಷದ ಹೋರಾಟ ಅಲ್ಲ ಇದು ಎಲ್ಲರ ರೈತರ ಪರವಾಗಿ ಇದು ಹೋರಾಟ ಇದೆ ನನ್ನ ಒಂದೇ ಮನವಿ ಏನಂತಂದ್ರೆ ಈ ಒಂದು ಹೋರಾಟದಲ್ಲಿ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ರೈತ ಬಾಂಧವರು ಪಾಲ್ಗೊಳ್ಬೇಕು ಇನ್ನೊಂದು ವಿಷಯವೇನಂತಂದ್ರೆ ಈಗಾಗಲೇ ತಮಗೆಲ್ಲ ಗೊತ್ತಿದ್ದಾಗೆ ಸುಮಾರು ವರ್ಷಗಳಿಂದ ಏನು ನಮ್ಮ ಬೀದರ್ ಸಕ್ಕರೆ ಕಾರ್ಖಾನೆ ಇದೆ ಬಂದ್ ಆಗಿದೆ ಅದನ್ನು ಕೂಡ ಸರ್ಕಾರ ಗಮನ ವಹಿಸಿ ಲೀಸ್ ಕೊಟ್ಟಿ ಮತ್ತೆ ಪ್ರಾರಂಭ ಮಾಡ್ಬೇಕಂತ ಇದನ್ನು ಕೂಡ ನಾವು ಹೋರಾಟ ಮಾಡ್ತಾ ಇದೇವಿ ಗೊತ್ತಾ ನಾವು ಬಹಳಷ್ಟು ಕಡೆ ಇದರ ಬಗ್ಗೆ ಮಾತಾಡಿದ್ರು ಕೂಡ ಯಾವುದೂ ಕೂಡ ಪ್ರಯೋಜನ ಆಗ್ತಾ ಇಲ್ಲ ಯಾಕಂತಂದ್ರೆ ಸರ್ಕಾರ ಮುಚ್ಕೊಂಡು ಕುಂತಿದೆ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ ಸರ್ಕಾರ ಗಮನಕ್ಕೂ ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೂ ಉಸ್ತುವಾರಿ ಸಚಿವರ ಗಮನಕ್ಕೂ ಕೂಡ ಪದೇ ಪದೇ ತಂದರೂ ಕೂಡ ಅವ್ರು ಯಾವುದೇ ಕೂಡ ಕಾಳಜಿ ವಹಿಸಲೇನೆ ಈ ಒಂದು ಬಿ ಎಸ್ ಎಸ್ ಕೆಗೆ ನಿಜ್ ವಹಿಸ್ತಾ ಇದ್ದಾರ ಆದ ಕಾರಣ ಹನ್ನೆರಡನೇ ತಾರೀಕು ಹನ್ನೊಂದು ಗಂಟೆಗೆ ಇದರ ಬಗ್ಗೆನೂ ಕೂಡ ನಾವು ಎಲ್ಲರೂ ಕೂಡ ಪ್ರತಿಭಟನೆ ಮಾಡ್ತಾ ಇದ್ದೇವು ಅದಕ್ಕಾಗಿ ನಾನು ಹುಮನಾಬಾದ್ ಮತ ಕ್ಷೇತ್ರದ ಶಾಸಕನಾಗಿ ಎಲ್ಲಾ ತಾಲೂಕಿನ ನಮ್ಮ ಮತಕ್ಷೇತ್ರದ ಹಾಗೂ ಜಿಲ್ಲೆಯಿಂದ ಯಾಕಂತಂದ್ರೆ ಈ ಒಂದು ಬಿ ಎಸ್ ಎಸ್ ಕೆ ಕಾರ್ಖಾನೆ ತಮಗೆಲ್ಲ ಗೊತ್ತಿದ್ದ ಹಾಗೆ ಇವತ್ತು ಇಡೀ ನಮ್ಮ ಜಿಲ್ಲೆಗೆ ಒಂದು ಬೆನ್ನೆಲುಬಾಗಿ ರೈತರಿಗೆ ಇವತ್ತು ಕಬ್ಬು ನುರಿಸುವಂತ ಕಾರ್ಯ ಮಾಡಿದ ಕಾರಣ ಜಿಲ್ಲೆಯಿಂದ ಎಲ್ಲ ರೈತ ಅಣ್ಣ ತಮ್ಮರು ಈ ಒಂದು ಪ್ರತಿಭಟನೆದಲ್ಲಿ ತಾವೆಲ್ಲರೂ ಕೂಡ ಕಡ್ಡಾಯವಾಗಿ ಪಾಲ್ಗೊಳ್ಬೇಕಂತ ನಾನು ತಮ್ಮಲ್ಲಿ ಎಲ್ಲರಿಗ ಹತ್ರ ವಿನಂತಿ ಮಾಡ್ತೀನಿ ಧನ್ಯವಾದ ಸ್ವಲ್ಪ ಇವತ್ತು ಯಾವುದೇ ಪಕ್ಷತೀತವಾಗಿ ಯಾರೇ ಬಂದರೂ ಕೂಡ ಸ್ವಾಗತ ಇದೆ ಇವತ್ತು ನಾನು ಇವತ್ತಿನ ಶಾಸಕನಾಗಿನೇ ನಾನು ರೈತರಿಗೆ ಬೆಂಬಲ ಕೊಡ್ತಾ ಇದ್ದೀನಿ ಇವತ್ತ ಯಾಕಂತಂದ್ರೆ ತಾವು ನೋಡ್ಬೋದು ಈಗಾಗಲೇ ಏನು ಪ್ರತಿ ತನ್ನ ಕಬ್ಬಿಗೆ ಬೆಳಗಾವಿನಲ್ಲಿ ಅಹ್ ಮೂರ್ ಸಾವಿರ ಮುನ್ನೂರು ಕೊಟ್ಟಿದಾರ ಯಾಕೆ ಕರ್ನಾಟಕ ರಾಜ್ಯದಲ್ಲಿ ಕೂಡ ಇದನ್ನು ಕೂಡ ನಮ್ಮ ಬೀದರ್ ಕರ್ನಾಟಕ ರಾಜ್ಯದಲ್ಲೇ ಇದೆ ಬೆಳಗಾವ್ಕೊಂದು ಬೀದರ್ಕೊಂದು ಕೂಡ ಆಗಲ್ಲ ಯಾಕಂತಂದ್ರೆ ಏನು ಈ ಕಾರ್ಖಾನೆಗಳನ್ನು ಕಬ್ಬು ನುರಿಸುವಂತ ಕಾರ್ಯ ಮಾಡಲಿಕ್ಕಿಂತ ಮೊದಲೇ ಈ ಡಿ ಸಿ ಆರ್ ಅಧ್ಯಕ್ಷರ ಇಲ್ಲ ನಮ್ಮ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಮೀಟಿಂಗ್ ಕರಿಬೇಕಾಗಿತ್ತು ಒಂದು ಬೆಂಬಲ ಬೆಲೆ ಘೋಷಣೆ ಮಾಡೋಗಿತ್ತು ನಾವು ಪರ್ಯಟನೆಗೆ ಇಷ್ಟ ಆದರೆ ಆದ್ರೆ ಗೊತ್ತಿನವರೆಗೂ ಕೂಡ ನೋಡಿ ಡಿ ಸಿ ಅವರು ಕೂಡ ಮೀಟಿಂಗ್ ಕರೆದಿಲ್ಲ ಉಸ್ತುವಾರಿ ಸಚಿವರು ಕೂಡ ಕರೆದಿಲ್ಲ ಇವತ್ತೇನು ಇವತ್ತ ಕಾರ್ಖಾನೆ ಮಾಲೀಕರಿಗೆ ಇವತ್ತ ಮೀಟಿಂಗ್ ಕರೆದಿದ್ರು ಆದ್ರೆ ಇವತ್ತು ನೋಡಿ ನಾವು ಜನಪ್ರತಿನಿಧಿಗಳು ಇದ್ದೇವೆ ಶಾಸಕರಿದ್ದೇವೆ ಇವತ್ತಿನವರೆಗೂ ಕೂಡ ಯಾವುದು ಕೂಡ ನಮ್ಗೆ ಕರಿತಾ ಇಲ್ಲ ಯಾಕಂತಂದ್ರೆ ಈ ಸರ್ಕಾರಕ್ಕ ರೈತರ ಮ್ಯಾಗೆ ಕಾಳಜಿನೇ ಇಲ್ಲ ಕಾಳಜಿ ಇರ್ತಿತ್ತು ಅಂತಂದ್ರ ಮೊದಲನೇ ಕರೆಸಿ ಪೈಲೆ ಪ್ರೀಬೇ ಕಾರ್ಖಾನೆಗಳ ಪ್ರಾರಂಭ ಆಗ್ಲಿಕ್ಕಿಂತ ಮೊದಲೇ ಒಂದು ಕಾರ್ಖಾನೆ ಮಾಲೀಕರಿಗೆ ರೈತ ಸಂಘ ಮುಖಂಡರುಗಳಿಗೆ ಜನಪ್ರತಿನಿಧಿಗಳಿಗೆ ತಗೊಂಡಿ ಮೀಟಿಂಗ್ ಮಾಡಿ ನಾವು ಇಷ್ಟು ಪ್ರೈಸ್ ಫಿಕ್ಸ್ ಮಾಡ್ತಾ ಇದ್ದೇವಂತ ಮಾಡ್ಯಾರ ಇವೆಲ್ಲ ಕೂಡ ಸಮಸ್ಯೆ ಆಗ್ತಾ ಇಲ್ಲ ಅದಕ್ಕಾಗಿ ಈಗ ಈಗಾಗಲೇ ತಾವು ನೋಡ್ತಾ ಇದ್ರಿ ಬಹಳಷ್ಟು ಅತಿವೃಷ್ಟಿಯಾಗಿ ರೈತರು ಸಂಕಷ್ಟದಾಗಿದ್ದಾರ ಕಣ್ಣೀರ್ ಹಾಕ್ತಾ ಇದ್ದಾರ ಆದ್ರೂ ಕೂಡ ಈ ಸರ್ಕಾರ ಹೆಚ್ಕೋತಾ ಇಲ್ಲ ಆದ ಕಾರಣ ಇದಕ್ಕೊಂದೇ ಒಂದೇ ಪರ್ಯಾಯ ಅಂತಂದ್ರೆ ಹೋರಾಟ ಈಗಾಗಲೇ ತಾವು ನೋಡ್ರಿ ಏನು ಸುಮಾರು ಒಂಬತ್ತು ದಿವಸ ಬೆಳಗಾವಿನಲ್ಲಿ ಒಂಬತ್ತು ದಿವಸ ಹೋರಾಟ ಮಾಡಿದ ಮ್ಯಾಕೆ ಸರ್ಕಾರ ಅವಾಗ ಕಾಣ್ತಾ ಅವಾಗ ಕಣ್ ತೆರೆದಿ ಬೆಂಬಲ ಘೋಷಣೆ ಮಾಡಿದ್ದಾರೆ ಗೊತ್ತಾ ಮೂರ್ ಸಾವಿರ ಮುನ್ನೂರು ರೂಪಾಯಿ ಇವತ್ತು ಘೋಷಣೆ ಮಾಡಿದ ಅದ್ರ ಹಾಗೆ ನಮ್ಮ ಜಿಲ್ಲೆಯಲ್ಲಿ ಕೂಡ ಏನ್ ಇವತ್ತು ಬೆಳಗಾವದಲ್ಲಿ ಆ ಘೋಷಣೆ ಮಾಡಿದಾರ ಆ ಬೆಲೆ ಇಲ್ಲಿ ನಮ್ಮ ಬೀದರ್ ಜಿಲ್ಲೆಗೂ ಕೂಡ ಅದೇ ಬೆಲೆ ನಾವು ಕೊಡ್ಬೇಕಂತ ಇವತ್ತ ಎಲ್ಲಾ ರೈತ ಸಂಘಗಳಿಂದ ನಾವು ಹೋರಾಟ ಮಾಡ್ತಾ ಇದೀವಿ ಗೊತ್ತಾ ಎಲ್ಲ ಒಂದ್ ಕಡೆ ಬೆಳೆ ಹಾನಿ ಕೂಡ ಹಣ ಬರುವಲ್ಲಿ ಕ್ಷೇತ್ರಕ್ಕೆ ಇಲ್ಲ ಈಗಾಗ್ಲೇ ನಾವು ಉಸ್ತುವಾರಿ ಸಚಿವರಿಗೆ ಮತ್ತೆ ನಮ್ಮ ಡಿ ಸಿ ಅವರಿಗೆ ಮಾತಾಡಿದಾಗ ಹಂತ ಹಂತವಾಗಿ ಏನ್ ಬಿಡ್ತಾ ಇದಾರ ಆ ಮುಖಾಂತರ ಒಂದು ಹತ್ ಹನ್ನೆರಡು ದಿವಸ ಎಲ್ಲಾ ತಾಲೂಕಕ್ ಇದ್ರಲ್ಲಿ ಬರ್ತಾ ಇದೆ ನಂಬಲ್ಲೂ ಕೂಡ ಸುಮಾರು ಇಪ್ಪತ್ತೈದು ಸಾವಿರ ಹೆಕ್ಟರ್ ಸುಮಾರು ಈಗಾಗಲೇ ಬೆಳೆ ಹಾನಿಯಾಗಿದೆ ಅಂತ ನಾವು ಕೂಡ ಇಲ್ಲಿನ ತಹಸೀಲ್ದಾರ್ ಅವರು ವರದಿ ಕೊಟ್ಟಿದಾರು ರೈತರಿಗೆ ದುಡ್ಡು ಬರಬೇಕು ಆ ತರ ಬರ್ತದೆ ಈಗ ಏನು ರೈತರು ನಿರ್ಣಯ ತೋತರ ಅವ್ರಿಗೆ ಬೆನ್ನ ನಾವು ನಿಂದಿರ್ತೇವೆ ಅವ್ರ ಹಿಂದ್ಗಡೆ ನಾವು ಇದ್ದಿ ಅವ್ರಿಗೆ ಬೆಂಬಲ ಸೂಚಿಸ್ತೇವೆ ಇವತ್ತು ನಿರ್ಣಯ ಅವ್ರು ಏನೇ ತಗೋಲಿ ಯಾಕೆ ನಮಗ ರೈತರಿಗೆ ನ್ಯಾಯ ಕೊಡೋದಿದೆ ರೈತರು ಏನ್ ಇವತ್ತು ನಿರ್ಣಯ ತೋತಾರ ಅವರಿಗೆ ನಾವು ಬೆಂಬಲ ಕೊಡ್ತಾ ಇದೆ ಈಗಾಗಲೇ ನಮ್ಗ ಮಾಹಿತಿ ಬದಿದ ಪ್ರಕಾರ ಇವತ್ತು ಒಂದು ದಿನದ ಹೋರಾಟ ಇದೆ ಸರ್ಕಾರ ಎತ್ಕೊಳ್ತಿ ಬೇಡಿಕೆಗಳನ್ನು ಅಂತಂದ್ರೆ ಅಲ್ಲೇ ಕೈ ಬಿಡ್ತಾರ ಈಗ ಸರ್ಕಾರ ರೈತರ ಬೇಡಿಕೆಗಳನ್ನು ಈಡೇರಿಸಿಲ್ಲ ಅಂತಂದ್ರೆ ಮುಂಬರ್ತ ದಿನಲ್ಲೂ ಕೂಡ ಮತ್ತ ಉಗ್ರವಾದಂತ ಹೋರಾಟ ಮಾಡ್ತಾರ